ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಪ್ರೀತಿಸಲು ಕಲಿಸಿದವನು ನೀ ತಾನೇ ಸಂಚಿಕೆ 4. ಮೊದಲ ಬಾರಿ ಬೆಂಗಳೂರಿಗೆ ಬಂದ ರೇಖಾ ಜಯರಾಮ್ ದಂಪತಿಗಳು ಯಾವುದೋ ವಿಸ್ಮಯವನ್ನು ನೋಡುವಂತೆ ಬೆಂಗಳೂರು ನಗರವನ್ನು ನೋಡಿದರು. ಹಳ್ಳಿಯ ಬದುಕು ಹಾಗೂ ನಗರದ ಬದುಕಿಗೆ ಆಕಾಶ ಭೂಮಿಯಷ್ಟು ಅಂತರವಿತ್ತು. ಹಳ್ಳಿಗೆ ಹೋಲಿಸಿದರೆ ನಗರದಲ್ಲಿ ಜೀವನ ವೆಚ್ಚ ಅಧಿಕವೇ. ಹಳ್ಳಿಯಲ್ಲಾದರೆ ಕೆಲವು ತರಕಾರಿಗಳು, ಬಾಳೆ ಎಲೆ ಎಲ್ಲವೂ ಮನೆಯ ಹಿತ್ತಿಲಿನಲ್ಲೇ ಸಿಗುತ್ತವೆ. ಆದರೆ ನಗರದಲ್ಲಿ ಪ್ರತಿಯೊಂದು ವಸ್ತುವನ್ನು ಹಣ ಕೊಟ್ಟು ಖರೀದಿಸಬೇಕು. ಅವರ ಮನೆಯ ಬಾಡಿಗೆಗೂ ಹೆಚ್ಚು ಹಣ ಕೊಡಬೇಕಾಗಿತ್ತು. ಒಟ್ಟಿನಲ್ಲಿ ಬೆಂಗಳೂರು ನಗರದಲ್ಲಿ ಸಾಮಾನ್ಯ ಜೀವನ ನಡೆಸಬೇಕಾದರೂ ಗಂಡ ಹೆಂಡತಿ ಇಬ್ಬರಿಗೂ ಉದ್ಯೋಗ ಬೇಕು. ಋತ್ವಿ ಅಪ್ಪ ಅಮ್ಮನ ಜೊತೆ ಬೆಂಗಳೂರಿನಲ್ಲಿರುವ ಮನೆಗೆ ಹೋದವಳಿಗೆ ಸೃಷ್ಟಿ ಹಾಗೂ ಅನಸೂಯರವರು ನೆನಪಾದರು. ಇಲ್ಲಿ ತಾನು ಒಂಟಿಯಾಗಿ ಇರಬೇಕಲ್ಲ, ತನಗೆ ಇಲ್ಲಿ ತನ್ನವರು ಅನಿಸುವ ಒಂದು ಜೀವನೂ ಇಲ್ಲ ಎಂದು ವ್ಯಥೆಪಟ್ಟಳು. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಮುದುಡಿ ಕುಳಿತವಳ ಮುಂದೆ ಬಂದ ರೇಖಾರವರು ಪೊರಕೆಯನ್ನು ಅವಳ ಮುಂದೆ ಹಿಡಿದು, ನೋಡು, ಇಷ್ಟು ದಿನ ಯಾವುದೇ ಕೆಲಸ ಮಾಡದೆ ಆರಾಮಾಗೇ ಇದ್ದೆ. ಇನ್ನು ಮುಂದೆ ನನಗೆ ಮನೆ ಕೆಲಸದಲ್ಲಿ ಸ್ವಲ್ಪ ಸಹಾಯ ಮಾಡು. ನನ್ನ ಹೊಟ್ಟೆಯಲ್ಲಿ ಪಾಪು ಇದೆ, ನಾನು ಹೆಚ್ಚು ಕೆಲಸ ಮಾಡಿದರೆ ಪಾಪು ಜೀವಕ್ಕೆ ಅಪಾಯ ಎಂದಾಗ ಏನೊಂದು ಮರು ಮಾತನಾಡದೆ ಪೊರಕೆ ಹಿಡಿದು ಮೆಲ್ಲಗೆ ಗುಡಿಸತೊಡಗಿದಳು. ಮೊದಲ ಬಾರಿ ಪೊರಕೆ ಹಿಡಿದಿದ್ದರೂ ಮನೆಯೆಲ್ಲ ಚೆನ್ನಾಗಿ ಗುಡಿಸಿದ್ದಳು. ಮನೆಯವರು ಎಷ್ಟೇ ನೋಯಿಸಿದರೂ ಅಮ್ಮನ ಹೊಟ್ಟೆಯಲ್ಲಿ ಪಾಪು ಇದೆ ಎಂದು ತಿಳಿದಾಗ ಸಂಭ್ರಮಿಸಿದಳು ಋತ್ವಿ. ಆ ಪಾಪು ಹೇಗಿರಬಹುದು, ಋತಿಕ್ ಪುಟ್ಟನ ಥರ ಮುದ್ದು ಮುದ್ದಾಗಿ ಇರಬಹುದಾ ಎಂದೆಲ್ಲ ಮನಸ್ಸಲ್ಲಿ ಯೋಚಿಸತೊಡಗಿದಳು. ಜಯರಾಮ್ರವರಿಗೆ ಗಾರ್ಮೆಂಟ್ ಫ್ಯಾಕ್ಟರಿಯಲ್ಲಿ ಕೆಲಸ ದೊರಕಿದುದರಿಂದ ಮರುದಿನವೇ ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದರು. ಆದರೆ ರೇಖಾರವರಿಗೆ ತಮ್ಮದೇ ಬೇಕರಿ ತೊಡಗಲು ಇರುವ ಹಣ ಆಗ ಅವರಲ್ಲಿ ಇರದೇ ಇದ್ದುದರಿಂದ ಬೇರೆ ಬೇಕರಿಗಳಲ್ಲಿ ಕೆಲಸ ಮಾಡಲು ತೀರ್ಮಾನಿಸಿ ಕೆಲಸ ಹುಡುಕಿಕೊಂಡು ಹೋದರೆ ಮನೆಯ ಕೆಲವು ಕೆಲಸಗಳು ಋತ್ವಿಯ ಹೆಗಲೇರಿದವು. 2 ತಿಂಗಳ ಬೇಸಿಗೆ ರಜೆಯಾದುದರಿಂದ ಋತ್ವಿ ಮನೆಯಲ್ಲೇ ಇದ್ದಳು. ಅಕ್ಕಪಕ್ಕದಲ್ಲಿ ಹಲವಾರು ಮನೆಗಳಿದ್ದರೂ ಅಲ್ಲಿ ಯಾರ ಜೊತೆಗೂ ಬೆರೆಯುವ ಮನಸ್ಸು ಅವಳಿಗಿರಲಿಲ್ಲ. ತನ್ನ ಪಾಲಿನ ಕೆಲಸ ಮುಗಿಸಿದ ಬಳಿಕ ತನ್ನ ಕೋಣೆಗೆ ಬಂದವಳು ಯಾರಿಗೂ ಕಾಣದಂತೆ ಬಚ್ಚಿಟ್ಟ ತನಗೆಂದು ತನ್ನ ಟೀಚರಮ್ಮ ಕೊಟ್ಟ ಗಿಫ್ಟ್ ಬ್ಯಾಗನ್ನು ಮೆಲ್ಲಗೆ ಹೊರಗೆ ತೆಗೆದಳು.
ಬ್ಯಾಗಿನ ಜಿಪ್ಪೆಳೆದು ನೋಡಿದಾಗ ಅದರೊಳಗಿರುವ ವಸ್ತುಗಳನ್ನು ಕಂಡವಳ ಕಣ್ಣುಗಳು ಮಿನುಗಿದವು. ಅವಳ ಇಷ್ಟದೇವರಾದ ಗಣೇಶನ ಪುಟ್ಟ ಮೂರ್ತಿ. ಅದನ್ನು ಕಂಡವಳು ಅದಕ್ಕೆ ಮೊದಲು ಕೈ ಮುಗಿದು ನಂತರ ಕಣ್ಣಿಗೊತ್ತಿಕೊಂಡಳು. ಗಣೇಶನನ್ನು ನೋಡಿದ ಬಳಿಕ ತನ್ನವರು ತನ್ನ ಜೊತೆಗೆ ಇದ್ದಾರೆ ಎಂಬ ಭಾವ ಅವಳಲ್ಲಿ ಮೂಡತೊಡಗಿತು. ಅನಸೂಯರವರಿಗೆ ಋತ್ವಿಯ ಮನೆಯ ಪರಿಸ್ಥಿತಿ ಚೆನ್ನಾಗಿ ತಿಳಿದಿರುವುದರಿಂದ ಅಲ್ಲಿ ಅವಳು ಒಂಟಿಯಾಗಿರುವಳು ಎಂಬ ಕಹಿ ಸತ್ಯದ ಅರಿವಿತ್ತು. ಆದುದರಿಂದಲೇ ಅವಳಿಗೆ ಇಷ್ಟವಾದ ಗಣೇಶನ ಮೂರ್ತಿಯನ್ನು ಅವಳಿಗೆ ನೀಡಿದ್ದರು. ತನ್ನ ಮನಸ್ಸಿನ ಮಾತನ್ನು ಗಣೇಶನ ಜೊತೆ ಹೇಳಿಕೊಂಡಾದರೂ ಮನಸ್ಸಿನ ಭಾರವನ್ನು ಕಡಿಮೆ ಮಾಡಲಿ ಅಂದುಕೊಂಡರವರು. ಗಣೇಶ, ನೀನಾದರೂ ನನ್ನ ಜೊತೆಗಿರುವೆಯಲ್ಲ, ಅದೇ ಸಮಾಧಾನ ನನಗೆ ಎಂದವಳು ಬ್ಯಾಗಿನಿಂದ ಒಂದೊಂದೇ ವಸ್ತುಗಳನ್ನು ಹೊರತೆಗೆದಳು. ಸೃಷ್ಟಿ ಅನಸೂಯರವರು ಹಾಗೂ ಋತ್ವಿ ಮತ್ತು ಪುಟ್ಟ ರಿತಿಕ್ ಜೊತೆ ತೆಗೆದ ಫೋಟೋಗೆ ಫ್ರೇಮ್ ಹಾಕಿಸಿ ಕೊಟ್ಟಿದ್ದರು. ಆ ಫೋಟೋವನ್ನು ನೋಡಿದವಳ ಕಣ್ಣಿಂದ ನೀರು ಜಿನುಗಿತು. ನೀವೆಲ್ಲ ನನ್ನ ಜೊತೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಋತಿಕ್ ಪುಟ್ಟ, ನಿನ್ನ ಥರನೇ ಒಂದು ಪಾಪು ನಮ್ಮ ಮನೆಯಲ್ಲೂ ಬರುತ್ತೆ ಗೊತ್ತಾ? ನಾನು ಅದರ ಜೊತೆ ಆಟ ಆಡ್ತೀನಿ. ಆದರೂ ನಿನ್ನ ನೋಡಬೇಕು, ನಿನ್ನ ಜೊತೆ ಆಟ ಆಡಬೇಕು ಅನಿಸುತ್ತೆ. ನೀನು ಕೊಟ್ಟ ಗೊಂಬೆಯನ್ನು ಜೋಪಾನವಾಗಿ ಎತ್ತಿಟ್ಟಿದ್ದೀನಿ ಎಂದು ಆ ಫೋಟೋ ನೋಡಿ ಮಾತನಾಡತೊಡಗಿದಳು. ಮತ್ತೆ ಆ ಬ್ಯಾಗ್ನಲ್ಲಿ ಡ್ರಾಯಿಂಗ್ ಬುಕ್ ಹಾಗೂ ಸ್ಕೆಚ್ ಬಾಕ್ಸ್ ನೋಡಿದವಳಿಗೆ ತುಂಬ ಅಂದರೆ ತುಂಬ ಖುಷಿಯಾಯಿತು. ತನ್ನ ಮನಸ್ಸಿನಲ್ಲಿ ಆ ಕ್ಷಣ ಮೂಡಿದ ಭಾವನೆಗಳ ಚಿತ್ರವನ್ನು ಬಿಡಿಸಿದಳು. ಆ ಕ್ಷಣ ಯಾರೋ ಬಂದ ಸದ್ದಾಯಿತು. ಬೇಗ ಬೇಗನೆ ಎಲ್ಲವನ್ನು ಬ್ಯಾಗಿನೊಳಗೆ ಹಾಕಿ ಆ ಬ್ಯಾಗನ್ನು ಬಚ್ಚಿಟ್ಟು ತನ್ನ ಬಳಿ ಇದ್ದ ಡ್ರಾಯಿಂಗ್ ಬುಕ್ಕನ್ನು ತೆಗೆದು ಕುಳಿತಾಗ ಹೊರಗಡೆಯಿಂದ ಬಂದ ರೇಖಾರವರು, ಇಲ್ಲಿ ಕೂತೇನೇ ಮಾಡ್ತಾ ಇದ್ಯಾ? ಸುಮ್ಮನೆ ಕೂತ್ಕೊಂಡು ಈ ಹಾಳಾದ ಚಿತ್ರ ಬಿಡಿಸೋ ಬದಲು ಏನಾದರೂ ಕೆಲಸ ಮಾಡಬಾರ್ದಾ ಎಂದು ಎರಡು ಬಾರಿಸಿದಾಗ ಜೋರಾಗಿ ಅತ್ತವಳು, ನನ್ನ ಕೆಲಸ ಎಲ್ಲ ಆದಮೇಲೆ ಡ್ರಾಯಿಂಗ್ ಮಾಡೋಕ್ಕೆ ಬಂದೆ ಅಮ್ಮ ಎಂದಾಗ, ಅದೇನು ಕೆಲಸ ಮಾಡಿದ್ಯೋ ಏನೋ ಎಂದು ಗೊಣಗುತ್ತಾ ಹೋದರು. ರೇಖಾರವರು ತಮಗೆ ಕೆಲಸ ಸಿಗಬಹುದಾ ಎಂದು ಹೊರಗೆ ಹೋಗಿದ್ದರು. ಹಲವಾರು ಬೇಕರಿಗಳಲ್ಲಿ ಹೋಗಿ ಕೆಲಸ ಕೇಳಿದ್ದರೂ ಎಲ್ಲೂ ಅವರಿಗೆ ಕೆಲಸ ಸಿಗಲಿಲ್ಲ. ಆ ಕೋಪವನ್ನು ಋತ್ವಿಯ ಮೇಲೆ ತೋರಿಸಿದರು. ತನ್ನ ರಕ್ತ ಹಂಚಿ ಹುಟ್ಟಿದ ಮಗಳು ಇನ್ನೂ ಚಿಕ್ಕ ಹುಡುಗಿ ಎಂಬ ಯಾವ ಭಾವನೆಯೂ ಅವರ ಮನಸ್ಸಿಗೆ ಬರಲಿಲ್ಲ.
ಹೀಗೆ ದಿನಗಳು ಉರುಳಿದವು. ಜಯರಾಮ್ರವರ ಮೊದಲ ತಿಂಗಳ ಆದಾಯ ಅವರ ಕೈ ಸೇರಿತು. ಆದರೆ ಬೆಂಗಳೂರಿನಂತಹ ನಗರಗಳಲ್ಲಿ ಬದುಕಲು ಅದು ಕಡಿಮೆಯೇ. ದಂಪತಿಗಳಿಬ್ಬರು ತಮ್ಮ ಕೋಪವನ್ನು ಪುಟ್ಟ ಹುಡುಗಿ ಋತ್ವಿ ಮೇಲೆ ತೋರಿಸುತ್ತಿದ್ದರು. ಅವಳು ತನ್ನ ಮನಸ್ಸಿನ ದುಗುಡವನ್ನು ಗಣೇಶನಲ್ಲಿ ಹೇಳಿಕೊಳ್ಳುತ್ತಿದ್ದಳು. ಹೀಗೆ 2 ತಿಂಗಳ ನಂತರ ಋತ್ವಿಯನ್ನು ಹೊಸ ಶಾಲೆಯಲ್ಲಿ 4ನೇ ತರಗತಿಗೆ ಸೇರಿಸಿದರು. ರೇಖಾರವರಿಗೂ ಬೇಕರಿಯೊಂದರಲ್ಲಿ ಕೆಲಸ ದೊರಕಿತು. ನಗರಕ್ಕೆ ಬಂದ ಮೇಲೆ ರೇಖಾ ಜಯರಾಮ್ ದಂಪತಿಗಳ ಜೀವನ ಶೈಲಿ ಬದಲಾಯಿತು. ವೇಷಭೂಷಣ ಎಲ್ಲವನ್ನೂ ಬದಲಾಯಿಸಿಕೊಂಡರು. ಅಪ್ಪ ಅಮ್ಮನ ಈ ತೆರನಾದ ಬದಲಾವಣೆ ಕಂಡು ಬಾಯಿ ಬಿಟ್ಟು ನೋಡಿದಳು ಋತ್ವಿ. ಹೊಸ ಶಾಲೆಗೆ ಹೋದವಳಿಗೆ ತಾನೊಬ್ಬಳು ಎಲ್ಲರಿಗಿಂತ ಭಿನ್ನ ಎಂದು ಅನಿಸತೊಡಗಿತು. ಅಂದು ಯಾರ ಜೊತೆಗೂ ಮಾತನಾಡಲಿಲ್ಲ ಅವಳು. ಮನೆಯ ಬೆಕ್ಕಿನ ಮರಿಯೊಂದು ದಾರಿ ತಪ್ಪಿ ಕಾಡಿಗೆ ತಲುಪಿದಂತಿತ್ತು ಅವಳ ಸ್ಥಿತಿ. ಎಂದಿನಂತೆ ತನ್ನ ಡ್ರಾಯಿಂಗ್ ಬುಕ್ನಲ್ಲಿ ಚಿತ್ರವನ್ನು ಬಿಡಿಸಿದಳು. ಮಕ್ಕಳು ತಮ್ಮ ತಮ್ಮಲ್ಲೇ ಗುಸುಗುಸು ಮಾತನಾಡುತ್ತಿದ್ದರು. ಅವಳ ತರಗತಿಯ ಲೀಡರ್ ಹಾರ್ದಿಕ್ ಅವಳ ಹತ್ತಿರ ಬಂದು ಶಾರುಖ್ ಖಾನ್ ಸ್ಟೈಲಲ್ಲಿ ತನ್ನ ಪರಿಚಯ ಹೇಳಿದಾಗ ಯಾರ ಜೊತೆಗೂ ಮಾತನಾಡಲು ಮನಸ್ಸಿಲ್ಲದ ಋತ್ವಿ ಅದಕ್ಕೆ ಪ್ರತಿಯಾಗಿ ನಕ್ಕಳಷ್ಟೆ. ಅವಳು ಬಿಡಿಸಿದ ಚಿತ್ರದ ಕಡೆಗೆ ಕಣ್ಣು ಹಾಯಿಸಿದವನು ಅದನ್ನು ತೆಗೆದುಕೊಂಡು ಹೋದನು. ಟೀಚರ್ ಕ್ಲಾಸ್ ಒಳಗಡೆ ಬಂದಾಗ ತಾನು ಬಿಡಿಸಿದ ಚಿತ್ರವೆಂದು ಅವರಿಗೆ ತೋರಿಸಿ ಅವರಿಂದ ಪ್ರಶಂಸೆಯನ್ನು ಪಡೆದನು. ಇದೆಲ್ಲವನ್ನು ನೋಡಿದರೂ ಅದು ತಾನು ಬಿಡಿಸಿದ ಚಿತ್ರವೆಂದು ವಾದಿಸಲು ಅವಳು ಮುಂದಾಗಲಿಲ್ಲ. ಅವತ್ತಿನ ಕ್ಲಾಸ್ ಕಳೆದು ಶಾಲೆಯಿಂದ ಮನೆಗೆ ತಲುಪುವ ವೇಳೆಗೆ ಮನೆ ಕೆಲಸ ಅವಳಿಗಾಗಿ ಕಾಯುತ್ತಿದ್ದವು. ಮನೆಗೆ ಬಂದವಳೇ ತನ್ನ ಕೆಲಸವನ್ನು ಮುಗಿಸಿ ನೀರು ಕುಡಿದು ಟೀಚರ್ ಕೊಟ್ಟ ಹೋಂವರ್ಕ್ ಮಾಡಿದಳು. ಋತ್ವಿ ಇಲ್ಲದೆ ಎಲ್ಲ ಖಾಲಿ ಖಾಲಿ ಎಂದನಿಸುತ್ತಿತ್ತು ಅನಸೂಯರವರಿಗೆ. ಆಗ ಸೃಷ್ಟಿಯ ನೆನಪಾದವರೇ ಅವಳನ್ನಾದರೂ ನೋಡಿಕೊಂಡು ಬರೋಣ ಎಂದು ಸೃಷ್ಟಿಯ ಮನೆಯ ದಾರಿ ಹಿಡಿದರು. ಒಂದು ಚಿಕ್ಕ ಮನೆ. ಅಲ್ಲಿ ಕೈಕಾಲುಗಳ ಶಕ್ತಿ ಕಳೆದುಕೊಂಡು ಜೀವಂತ ಶವವಾಗಿ ಮಲಗಿರುವ ಒಬ್ಬ ವ್ಯಕ್ತಿ. ಅದು ಸೃಷ್ಟಿಯ ತಂದೆ ದಿನಕರ್ರವರು. ಸಂಜೆಯ ಸಮಯವಾದುದರಿಂದ ಕೆಲಸ ಬಿಟ್ಟು ಬಂದ ಅವಳ ಅಮ್ಮ ಸರೋಜಿನಿಯವರು ಅನಸೂಯರವರನ್ನು ಕಾಣುತ್ತಲೇ ತಮ್ಮ ಎರಡೂ ಕೈಗಳನ್ನು ಜೋಡಿಸಿ, ನಮಸ್ಕಾರ ಟೀಚರಮ್ಮ, ನೀವಿಲ್ಲಿ ಎಂದು ಮನೆಯ ಪರಿಸ್ಥಿತಿ ನೆನೆದು ಸಂಕೋಚ ಪಡುತ್ತಾ ನುಡಿದಾಗ, ಅದು ಸೃಷ್ಟಿಯನ್ನು ನೋಡೋಣ ಅಂತ ಬಂದೆ ಎನ್ನುವ ವೇಳೆಗೆ, ಅಮ್ಮ ಇವತ್ತು 200 ರೂಪಾಯಿ ಸಿಕ್ತು ಎಂದು ಕುಣಿದಾಡುತ್ತಾ ಬಂದಳು ಸೃಷ್ಟಿ. ಅವಳನ್ನು ನೋಡಿದ ಅನಸೂಯರವರು ಒಮ್ಮೆ ಸರೋಜಿನಿಯವರನ್ನು ನೋಡಿ ಇನ್ನೊಮ್ಮೆ ಸೃಷ್ಟಿಯನ್ನು ನೋಡಿದರು. ಸರೋಜಿನಿಯವರು ತಲೆ ತಗ್ಗಿಸಿದರೆ ತನ್ನ ಟೀಚರ್ ಅಲ್ಲಿ ಬರುವರು ಎಂದು ಊಹಿಸಿರದ ಸೃಷ್ಟಿ ಏನು ಹೇಳಬೇಕೆಂದು ತಿಳಿಯದೆ ತನ್ನ ತಾಯಿಯ ಮುಖ ನೋಡಿದಳು.
ಏನಮ್ಮ ಇದೆಲ್ಲ, ಯಾಕೆ ತಲೆ ತಗ್ಗಿಸ್ತಿದ್ದೀರಾ ಎಂದು ಅನಸೂಯರವರು ಪ್ರಶ್ನಿಸಿದಾಗ ತಮ್ಮ ಕಣ್ಣಂಚಿನಿಂದ ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡವರು ಸೃಷ್ಟಿಯನ್ನು ನೋಡಿದಾಗ ಅವಳು ಹೇಳಬೇಡಿ ಎಂಬಂತೆ ಸನ್ನೆ ಮಾಡಿದಳು. ಅದನ್ನು ಗಮನಿಸಿದ ಅನಸೂಯರವರು, ಯಾಕೆ ಸೃಷ್ಟಿ, ನಾನು ನಿನಗೆ ಹೊರಗಿನವಳಾಗ್ಬಿಟ್ನಾ ಎಂದಾಗ ಅವಳು ತಲೆ ತಗ್ಗಿಸಿದಳು. ನೀವಾದರೂ ಹೇಳಿ ಎಂದು ಅನಸೂಯರವರು ಸರೋಜಿನಿಯವರಲ್ಲಿ ಕೇಳಿದಾಗ ತಮ್ಮ ಗಂಡನ ಕಡೆಗೆ ತೋರಿಸಿದವರು, ಇವರು ಕೂಲಿ ಕಾರ್ಮಿಕರಾಗಿದ್ದರು. ಅವತ್ತೊಂದಿನ ಪಟ್ಟಣದಲ್ಲಿ ಒಂದು ಕಟ್ಟಡ ನಿರ್ಮಾಣ ಕೆಲಸಕ್ಕೆ ಹೋಗಿದ್ದರು. ಅಲ್ಲಿ ಮೇಲಿನ ಮಹಡಿಯಿಂದ ಕೆಳಗೆ ಬಿದ್ದು ಈ ಸ್ಥಿತಿಗೆ ತಲುಪಿದರು. 2 ದಿನ ಕಾಂಟ್ರಾಕ್ಟರ್ ಬಂದು ಸ್ವಲ್ಪ ಹಣ ಕೊಟ್ಟು ಹೋದವರು ಮತ್ತೆ ಈ ಕಡೆ ತಲೆ ಹಾಕಲೇ ಇಲ್ಲ. ಮೂರು ಹೊಟ್ಟೆ ತುಂಬಬೇಕಲ್ಲ, ಅದಕ್ಕೆ ನಾನು ಕೂಲಿ ಕೆಲಸ ಮಾಡುತ್ತಿರುವೆ. ಆದರೆ ಸೃಷ್ಟಿಯನ್ನು ಓದಿಸಲು ನನಗೆ ಸಾಧ್ಯ ಆಗ್ತಿಲ್ಲ. ಅವಳಿಗೆ ಓದುವುದಂದರೆ ತುಂಬ ಇಷ್ಟ. ಸರಕಾರಿ ಶಾಲೆಗೆ ಸೇರಿಸಿದರೂ ಸ್ವಲ್ಪ ಹಣವಾದರೂ ನಮ್ಮ ಕೈಯಲ್ಲಿ ಬೇಕಲ್ವಾ, ಅದಕ್ಕೆ ಪಾಪ ಮಗು ಪಕ್ಕದಲ್ಲಿ 4 ಚಿಕ್ಕ ಮಕ್ಕಳಿಗೆ ಅಕ್ಷರ ಹೇಳಿಕೊಟ್ಟು ಮನೆಯಲ್ಲಿ ಆದ ಹೂವಿನಿಂದ ಮಾಲೆ ಮಾಡಿ ದೇವಸ್ಥಾನದ ಹತ್ತಿರ ಕುಳಿತು ಅದನ್ನು ಮಾರಿದ ಮೇಲೆ ಸಿಕ್ಕಿದ ಹಣದಿಂದ ಶಾಲೆಗೆ ಬರ್ತಾಳೆ ಎಂದು ಹೇಳಿ ಮುಗಿಸಿದಾಗ ಬೇಡವೆಂದರೂ ಅವರ ಕಣ್ಣುಗಳಿಂದ ಕಂಬನಿ ಹರಿದಿತ್ತು. ಅವರನ್ನು ಸಂತೈಸಲು ಯತ್ನಿಸಿದ ಅನಸೂಯರವರು, ನೀವು ತಪ್ಪು ತಿಳಿದುಕೊಳ್ಳಲ್ಲ ಅಂದರೆ ಸೃಷ್ಟಿಯ ಖರ್ಚನ್ನು ನಾನು ನೋಡ್ಕೊಳ್ತೀನಿ ಎಂದಾಗ ಚಿಕ್ಕ ವಯಸ್ಸಾದರೂ ಸ್ವಾಭಿಮಾನಿಯಾದ ಸೃಷ್ಟಿ, ಟೀಚರಮ್ಮ ದಯವಿಟ್ಟು ಆ ರೀತಿ ಮಾಡಬೇಡಿ, ಈ ಬದುಕೆ ಒಂಥರ ಚೆನ್ನಾಗಿದೆ ಗೊತ್ತಾ, ಅಪ್ಪ ನಡೆಯೋದಿಲ್ಲ ಅನ್ನೋ ಬೇಜಾರು ಬಿಟ್ಟರೆ ನಾವೆಲ್ಲ ಹ್ಯಾಪಿ ಫ್ಯಾಮಿಲಿ ಗೊತ್ತಾ ಎಂದಳು ನಗುತ್ತಾ. ಅದು ಎಷ್ಟು ಚಂದದ ನಗು, ಆ ನಗುವಿನ ಹಿಂದಿರುವ ನೋವು ಕಾಣಲು ನನ್ನಿಂದ ಆಗಲಿಲ್ವಲ್ಲ ಎಂದು ಮನಸ್ಸಲ್ಲಿ ಅಂದುಕೊಂಡವರು ಅವಳ ತಲೆ ಸವರಿದರು. ಅವಳದು ಆಗಲೂ ಅದೇ ಮುಗ್ಧ ನಗು. ಜೀವನದಲ್ಲಿ ನಗು ನಗುತ್ತಾ ಇರುವವರನ್ನು ಕಂಡಾಗ ಅವರ ಜೀವನ ಎಷ್ಟು ಸುಂದರವಾಗಿದೆ, ನಮ್ಮ ಜೀವನವು ಅವರ ಜೀವನದ ಥರ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಆದರೆ ನಮ್ಮ ಜೀವನದಲ್ಲಿ ಆದರೂ ತೀರದ ಸಮಸ್ಯೆಗಳು ಒಂದರ ಹಿಂದೆ ಒಂದರಂತೆ ಬೆನ್ನಟ್ಟಿ ಬರುತ್ತಾ ಇರುತ್ತವೆ ಅಂತ ಅಂದ್ಕೊಳ್ತೇವೆ. ಆದರೆ ನಿಜ ಹೇಳಬೇಕೆಂದರೆ ಯಾವಾಗಲೂ ನಗು ನಗುತ್ತಾ ಇರುವವರ ಜೀವನದಲ್ಲಿ ಯಾರೂ ಊಹಿಸಿರದಷ್ಟು ಕಲ್ಪನೆಗೂ ಮೀರಿದ ನೋವಿರುತ್ತದೆ. ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸಲಾಗದೆ ನಾವು ಒದ್ದಾಡುತ್ತಿರುವಾಗ ಎಷ್ಟು ದೊಡ್ಡ ಸಮಸ್ಯೆ ಬಂದರೂ ಅದನ್ನು ನಗು ನಗುತ್ತಾ ಎದುರಿಸುತ್ತಾರಲ್ವ ಸೃಷ್ಟಿ ಅಂತವರು. ಅವರ ಮನೋಸ್ಥೈರ್ಯ ಶ್ಲಾಘನೀಯವೇ ಸೈ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.